ನಮಸ್ಕಾರ ವೀಕ್ಷಕರೇ, ಸಿನಿವಿಂಗ್ಸ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಜಿತ್ ಹನುಮಕ್ಕನ ಲವರ್. ಸಮೀರ್ ಮೊಹಮ್ಮದ್ದನ ಹೊಸ ವಿಡಿಯೋ ವೈರಲ್. ನೇರವಾಗಿ ಜನರನ್ನೇ ಅವಮಾನಿಸಿದ ಸಮೀರ್ ಮೊಹಮ್ಮದ್.
ಅಲ್ಲ, ನೀವು ಜನರು ನಾನ್ ಕಾಗೆ ಬೆಳ್ಳಗಿದೆ ಅಂದ್ರು ನಂಬಿ ಜೈಕಾರ ಆಗ್ತಿರಲ್ಲ, ನಿಮ್ಗ್ ಸ್ವಂತ ಬುದ್ಧಿ ಒಂಚೂರಿಲ್ವಾ? <laughs> ಎಲ್ಲಿವರೆಗೂ ನಿಮ್ ತರ ನಂಬೋರ್ ಇರ್ತಾರೋ ಅಲ್ಲಿವರೆಗೂ ನಮ್ಮಂತವ್ರು ನಂಬ್ಸಿ ಮಂಗ್ಯ ಮಾಡೋರು ಇದ್ದೇ ಇರ್ತೀವಿ. <laughs>
ಇವ ಎ ಐ ವಿಡಿಯೋ ಮಾಡೋದ್ರಾಗ ನಂಬರ್ ಒನ್, ಇವ ಇನ್ವೆಸ್ಟಿಗೇಷನ್ ಮಾಡೋದ್ರಾಗೂ ನಂಬರ್ ಒನ್. ನಮ್ಮ ಎ ಸಿ ಪಿ ಪ್ರದ್ಯುಮನ್ನ ಇವನ್ ಕಡೆನ ಟ್ರೈನಿಂಗ್ ತೊಗೊಂಡ್ರ. ನಾ ಹಿಂಗ್ಯಾಕೆ ಹೇಳಕತ್ತೀನಿ ಅಂದ್ರ, ಎಸ್ಪೆಷಲಿ ನಾನ ಇವ ಮಾಡಿರೋ ಎ ಐ ವಿಡಿಯೋ ನೋಡಿ ಇವ ಭಾಳ ಕಷ್ಟಪಟ್ಟು ಸಾಕ್ಷಿ ಹುಡುಕಿ ಅದ್ರ ಬಗ್ಗೆ ಸ್ಟಡಿ ಮಾಡಿ ವಿಡಿಯೋ ಮಾಡಿರ್ತಾನಂತ ಅನ್ಕೊಂಡಿದ್ದೆ. ಆದ್ರ ಇವತ್ ಇವ ಒಂದು ಸೋಷಿಯಲ್ ಮೀಡಿಯಾದ ವಿಡಿಯೋ ಅಪ್ಲೋಡ್ ಮಾಡ್ಯಾನ, ಅದು ಸ್ವಚ್ಛ ಎಡಿಟ್ ಮಾಡಿದ್ದ.
ಅಂಡ್ ಇನ್ನು ಆ ಮಾರಾಟಕ್ಕಿರುವಂತಹ ಗಿಳಿ ಒಂದು ಲೈವ್ ಶೋ ಅಲ್ಲಿ ಕುತ್ಕೊಂಡು ಸೌಜನ್ಯ ಕೇಸ್ನ ಪ್ರಮುಖ ಸಾಕ್ಷಿ ರವಿ ಪೂಜಾರಿ ಗರ್ಭಕೋಶದಲ್ಲಿ ಕ್ಯಾನ್ಸರ್ ಆಗಿ ಸತ್ ಹೋಗಿದ್ದು ಅಂತ ಹೇಳ್ತಾನೆ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ರು? ಗರ್ಭಕೋಶದ ಕ್ಯಾನ್ಸರ್ ಇತ್ತು, ಆ ನೋವನ್ನು ತಾಳಲಿಕ್ಕಾಗದೆ
ಅಲ್ಲ ಗುರು, ಗಂಡಸರಿಗೆ ಗರ್ಭಕೋಶ ಆದ್ರೂ ಇರುತ್ತಾ? ಅಂಡ್
ಒಟ್ನಲ್ಲಿ ಸೌಜನ್ಯ ಪ್ರಕರಣಕ್ಕೆ ಯಾರ್ಯಾರು ಇದ್ ಮಾಡ್ತಾರೆ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಅವರೇ ಸತ್ತೋಗ್ಬಿಡ್ತಾರೆ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ರು?
ನೀವೇ ಹೇಳಿದ್ರಲ್ಲ ಸರ್ ಇವಾಗ ಸ್ವಲ್ಪ ಹೊತ್ತು ರವಿ ರವಿ ಪೂಜಾರಿ ಅಲ್ಲ, ವಾರಿಜ ಅವರು ಬಾವಿಯಲ್ಲಿ ಬಿದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಹೇಳಿದ್ರು.
ಯಾವಾಗ? ವಾರಿಜ ವಾರಿಜ ಆತ್ಮ ವಾರಿಜ ಮೇಡಮ್, ವಾರಿಜ ಕುಟುಂಬದವ್ರು ಹೇಳಿದಾರೆ ಅವರಿಗೆ ಗರ್ಭಕೋಶದಲ್ಲಿ ಒಂದು ಪ್ರಾಬ್ಲಮ್ ಇತ್ತು.
ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ್ರು.
ಕೇಳಿ, ಗರ್ಭಕೋಶದ ಕ್ಯಾನ್ಸರ್ ಇತ್ತು, ವಿಪರೀತವಾದ ನೋವು, ಅವರು ಪ್ರತಿದಿನ ಬೇರೆ ಏನೋ ಒಂದು ಬಹಳ ಸಂಕಟ ಪಡ್ತಾ ಇದ್ರು. ಆ ನೋವನ್ನು ತಾಳಲಿಕ್ಕಾಗದೆ ಬಾವಿಗೆ ಬಾವಿಗೆ ಧುಮುಕಿ ಆತ್ಮಹತ್ಯೆ ಮಾಡ.
ಈ ವಿಡಿಯೋನ ಇವನ ಎಡಿಟ್ ಮಾಡ್ಯಾನೋ ಅಥವಾ ಇವನ್ ಸಿಕ್ಕಿದ್ದ ಎಡಿಟೆಡ್ ಇತ್ತೋ ನಮಗ್ ಗೊತ್ತಿಲ್ಲ. ಆದ್ರ ಇವ ಮಹಾ investigative and YouTube detective agency H O D ಆಗಿರುವ ಇವನು ಸ್ವಲ್ಪ ತನಿಖೆ ಮಾಡಿ ವಿಡಿಯೋ ಹಾಕ್ಬೇಕಿತ್ತು ಅಂತ ನಮ್ಮ ಅನಿಸಿಕೆ. ಯಾಕಂದ್ರ ನಮಗ ನೀ ಮಾಡಿರೋ ಎ ಐ ಪಿಕ್ಚರ್ ನೋಡಿ ನೋಡಿ ಹೆಂಗಾಗೈತಪ್ಪ ಅಂದ್ರ, ನೀ ಹೇಳುದೆಲ್ಲ ಸತ್ಯ ಇರ್ತೈತಿ, ನೀ ಸತ್ಯನ ಹೇಳ್ತಿ ಅನ್ನೋ ನಂಬಿಕೆ ಬಂದ್ಬಿಟ್ಟೈತಿ. ದಯವಿಟ್ಟು ಜನರ ನಂಬಿಕೆ ಜೊತೆ ಆಟ ಆಡಬೇಡ R M D, oh sorry Sameer M D. ನಮಗ ಧರ್ಮಸ್ಥಳದ ಮೇಲೆ ಬಹಳಷ್ಟು ಎಮೋಷನ್ಸ್ ಅದಾವು. ನಿಮಗ ಅದೊಂದು ಟೂರಿಸ್ಟ್ ಪ್ಲೇಸ್ ಅನ್ನಿಸ್ಬೋದು, ತಪ್ಪಲ್ಲ. ಆದ್ರ ನಾವು ನಮ್ಮ ಎಮೋಷನ್ ಮೀರಿ ಸೌಜನ್ಯ ನ್ಯಾಯ ಸಿಗ್ಲಿ ಅಂತ ನಿನ್ನ ನಂಬಿ ನಾವು ನಿನ್ನ ಪರ ನಿಂತಿದ್ದೀವಿ. ದಯವಿಟ್ಟು ಏನಾದ್ರೂ ಅಪ್ಲೋಡ್ ಮಾಡುವ ಮೊದಲು ಒಂದ್ ಬಿಟ್ಟು ಎರಡು ಸಾರಿ ಕ್ರಾಸ್ ಚೆಕ್ ಮಾಡಿ ಹಾಕು. ಯಾಕಂದ್ರ ನಿನ್ನ ಮೇಲೆ ಕೋಟ್ಯಾಂತರ ಜನ ಕನ್ನಡಿಗರು ವಿಶ್ವಾಸ ಇಟ್ಟಾರ.
ಈಗ ಹೆಂಗ್ ಆಗ್ಬಿಟ್ಟೈತಂದ್ರಿ, Soujanya Case ಮಂದಿಗೆ ಕಂಟೆಂಟ್ ಆಗ್ಬಿಟ್ಟೈತಿ. ಮೊನ್ನೆ ಯಾರೋ ಒಬ್ಬ ಪಾದಯಾತ್ರೆ ಮಾಡಿದ್ನಲ್ಲ, ನಕಲಿ ದೇವ ಮಾನವ ಹಂಗಿಂಗ ಅಂತ ಹೇಳ್ಕೊಂತ, ಅವನ ಮಕ ನೋಡಿದ್ರೆ ಸಿ ಎಂ ಅಸಲಿ ಹಂದಿ ಮಾನವ ಇದ್ನಲ್ಲ ನಾನ, ಅವ ಅವ್ರಿಗೆ ನಕಲಿ ದೇವ ಮಾನವ ಅಂತಾನಂತ. ಹೆಂಗೋ ಮರ. ನಂದೊಂದು ಹಾರ್ಡ್ಲಿ ರಿಕ್ವೆಸ್ಟ್ ಏನಂತಂದ್ರೆ, ಸೌಜನ್ಯನ ಫೇಮ್ ಮತ್ತು ವ್ಯೂಸ್ ಲೈಕ್ಸಿಗೆ ಬಳಸ್ಕೋಬೇಡ್ರಿ. ದೇಹನಂತೂ ಆ ಕ್ರೂರಿ ಅತ್ಯಾಚಾರಿಗಳು ಬಳಸ್ಕೊಂಡ್ರೆ ಆಕಿನ ಹೆಸರನ್ನ ನೀವು ಬಳಸ್ಕೋಬೇಡ್ರಿ. ಆದಷ್ಟು ಬೇಗ ಸೌಜನ್ಯಗೆ ನ್ಯಾಯ ಸಿಗಲಿ ಎಂದು ಆ ಮಂಜುನಾಥನಿಗೆ ಪ್ರಾರ್ಥಿಸೋಣ.